ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಸ್ವಾಮಿ ಆತ್ಮಾನಂದ ಸರಸ್ವತಿಯವರು ಮುಸ್ಲಿಂ ಮತ್ತು ಕ್ರಿಶ್ಚಿಯನ್ ಗುಂಪುಗಳನ್ನು ದಯೆ ಇಲ್ಲದೆ ಕೊಚ್ಚಾಕಬೇಕು ಅನ್ನೋ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ.
ದುಷ್ಟರನ್ನ ಯಾವುದೇ ಕರುಣೆ ಇಲ್ಲದೆ ಕೊಚ್ಚಿ ಹಾಕಿ, ಪ್ರಶ್ನೆ ಇಲ್ಲ. ಖಂಡಿತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಈ ಮಾತು ಸಾಮಾಜಿಕ ಸೌಹಾರ್ದತೆ, ಧರ್ಮದ ಸಾರ್ವತ್ರಿಕ ಸಂದೇಶ ಮತ್ತು ಸ್ವಾಮೀಜಿಗಳ ಕರ್ತವ್ಯಗಳಿಗೆ ವಿರುದ್ಧವಾಗಿದೆ. ಸ್ವಾಮೀಜಿಗಳು ಸಮಾಜದಲ್ಲಿ ಶಾಂತಿ, ಸಹಿಷ್ಣುತೆ ಮತ್ತು ಜ್ಞಾನದ ಪ್ರಚಾರಕರಾಗಿರಬೇಕು. ಆದರೆ ಕೆಲವು ಧಾರ್ಮಿಕ ನಾಯಕರು ಕೋಮು ದ್ವೇಷವನ್ನು ಹುಟ್ಟಾಕೋ ಹೇಳಿಕೆಗಳನ್ನು ನೀಡ್ತಾ ಇರೋದು ಸಮಾಜವನ್ನು ಚಿಂತೆಗೀಡು ಮಾಡಿದೆ. ದೇಶದಲ್ಲಿ ಸನಾತನ ಧರ್ಮ ಒಂದೇ ಇರೋದು, ಉಳಿದೆಲ್ಲವೂ ಗುಂಪುಗಳಷ್ಟೇ. ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ ಗುಂಪುಗಳನ್ನ ವರ್ತಮಾನದ ಆಯುಧಗಳನ್ನು ಹಿಡಿದು ನಾಶಪಡಿಸಿ ಕೊಲ್ಲಿ ಅಂತ ಬೆಂಗಳೂರಿನ ಸಮರ್ಥ ಶ್ರೀಧರಾಶ್ರಮ ಟ್ರಸ್ಟ್ನ ಆತ್ಮಾನಂದ ಸರಸ್ವತಿ ಸ್ವಾಮೀಜಿ ವಿವಾದಾತ್ಮಕ ಹೇಳಿಕೆ ನೀಡಿದ್ದು ಇದೀಗ ಸಾರ್ವಜನಿಕ ವಲಯದಲ್ಲಿ ಭಾರೀ ಆಕ್ರೋಶಕ್ಕೆ ಕಾರಣ ಆಗಿದೆ.
ಗುಂಪಿರ್ಬೋದು, ಮುಸ್ಲಿಂ ಗುಂಪಿರ್ಬೋದು, ಈ ಗುಂಪುಗಳನ್ನೆಲ್ಲ ಸರ್ವನಾಶ ಮಾಡಿ ನೀವೆಲ್ಲ ತಯಾರಾಗಿ, ಒಬ್ಬೊಬ್ಬರು ಖಡ್ಗ ಹಿಡ್ಕೊಂಡು ತಯಾರಾಗಿ, ಏನೂ ತೊಂದರೆ ಇಲ್ಲ. ಈಗಿನ ವರ್ತಮಾನದಲ್ಲಿ ಏನೇನು ಆಯುಧ ಇದೆ ಅದನ್ನೇ ಹಿಡಿದು ತಯಾರಾಗಿ, ಏನು ಪ್ರಶ್ನೆನೇ ಬರಲ್ಲ ಅಲ್ಲಿ. ದುಷ್ಟರನ್ನ ದೂರ ಮಾಡಲಿಕ್ಕೇನೆ, ದುಷ್ಟರನ್ನ ನಾಶ ಮಾಡಲಿಕ್ಕೇನೆ ಹಿಂದೂ ಧರ್ಮ ಇರೋದು.
ಈ ಸಂಬಂಧಿತ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿ ಭಾರಿ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ಅದರಲ್ಲಿ ದುಷ್ಟರನ್ನ ನಾಶಪಡಿಸಬೇಕು ಅಂತಾನೆ ಹಿಂದೂ ಧರ್ಮ ಇದೆ, ಆದ್ರಿಂದ ಯಾವುದೇ ಕರುಣೆ ಇಲ್ಲದೆ ದುಷ್ಟರನ್ನ ಕೊಲ್ಲಬೇಕು, ಇದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳಿದ್ದಾರೆ. ಸ್ವಾಮೀಜಿಗಳಿಂದ ಶಾಂತಿ ಮತ್ತು ಸೌಹಾರ್ದತೆಯ ಸಂದೇಶ ನಿರೀಕ್ಷಿಸೋದು ನಮ್ಮೆಲ್ಲರ ಹಕ್ಕು. ಅವರು ತಮ್ಮ ಸ್ಥಾನಮಾನವನ್ನ ದುರ್ಬಳಕೆ ಮಾಡಿಕೊಂಡು ಕೋಮುದ್ವೇಷ ಹಬ್ಬಿಸ್ತಾ ಇದ್ರೆ ಸಮಾಜ ಅದನ್ನ ತಿರಸ್ಕರಿಸಲೇಬೇಕು. ಇನ್ನು ಸ್ವಾಮೀಜಿ ಹಾಗೆ ಮುಂದುವರೆದು ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ ಗುಂಪುಗಳನ್ನ ದಯೆ ಇಲ್ಲದೆ ಕೊಚ್ಚಾಕಿ ಇಂಥವ್ರು ನಮ್ಮ ದೇಶ ಧರ್ಮವನ್ನ ಶಾಂತಿಯಾಗಿ ಇಡೋಕೆ ಬಿಡೋದಿಲ್ಲ.
ಹಿಂದಿನವರು ಮಹಾನ್ ನಾಯಕರುಗಳು ದಯೆ ಇಟ್ಟುಕೊಂಡು ಇವರನ್ನೆಲ್ಲ ಹಾಗೆ ಬಿಟ್ಬಿಟ್ರು. ನಾನು ಅದಕ್ಕೆ ಒಪ್ಪಿಗೆ ಕೊಡಲ್ಲ, ಯಾಕಂದ್ರೆ ಸಾಕು, ಬಹಳ ಆಗೋಯ್ತು ಇದು, ಇದು ಮುಗಿದು ಹೋಗ್ಬಿಡ್ಬೇಕು. ಇನ್ನು ಪುನಃ ಪುನಃ ಮಹಾಭಾರತ ಆಗುವ ಅವಶ್ಯಕತೆ ಇಲ್ಲ. ತಿಳಿತಾ? ನಾನು ಕರೆ ಕೊಡ್ತಾ ಇದ್ದೀನಿ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ, ಸನಾತನ ಧರ್ಮದ ಸಮಾಜಕ್ಕೆ, ಕೊಚ್ಚಿ ಹಾಕಿ ಪುನಃ ಸಮರ್ಥರು ಬರಬೇಕು ಅಥವಾ ಶಿವಾಜಿ ಬಂದಿರಬೇಕು, ಅದು ಅವಶ್ಯಕತೆ ಇಲ್ಲ. ನಾವೇ ಪ್ರತಿಯೊಬ್ಬರು ಒಬ್ಬೊಬ್ಬರು ಶಿವಾಜಿಯಾಗಿ ಹೊರಗಡೆ ಬನ್ನಿ.
ಧರ್ಮೋ ರಕ್ಷತೆ ರಕ್ಷಿತಃ ಅನ್ನೋ ಮಾತಿಗೆ ನಿಜವಾದ ಅರ್ಥ ಸಿಗ್ಬೇಕಾದ್ರೆ ಇಂಥ ಉಗ್ರ ಮತಾಭಿಮಾನ ಹೇಳಿಕೆ ನೀಡೋರ ವಿರುದ್ಧ ಸಮಾಜ ಧ್ವನಿ ಎತ್ತಬೇಕಾಗಿದೆ. ಪ್ರಪಂಚದಲ್ಲಿ ಸನಾತನ ಧರ್ಮದವರನ್ನ ಬಿಟ್ಟು ಉಳಿದ ಒಬ್ಬರೂ ಉಳಿಬಾರ್ದು. ಈ ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ ಗುಂಪುಗಳನ್ನ ಸರ್ವನಾಶ ಮಾಡಿ ಒಬ್ಬೊಬ್ರು ಸಾವಿರ ಸಾವಿರ ಜನರನ್ನ ಹೊಡೆದುಹಾಕಿ ನಿಮ್ಗೆ ಯಾವ ಪಾಪನೂ ಬರೋದಿಲ್ಲ, ನನ್ನ ಕರೆಯನ್ನ ನೀವು ಪಾಲನೆ ಮಾಡಬೇಕು ಅಂತ ಆತ್ಮಾನಂದ ಸರಸ್ವತಿ ಸ್ವಾಮೀಜಿ ಕರೆ ಕೊಡೋ ಮೂಲಕ ಭಾರೀ ವಿವಾದವನ್ನು ಸೃಷ್ಟಿಸಿದ್ದಾರೆ. ಈ ಹೇಳಿಕೆ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡಲಿದ್ದು ಕೂಡಲೇ ಸ್ವಾಮೀಜಿಯ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಅಂತ ಸಾರ್ವಜನಿಕ ವಲಯದಲ್ಲಿ ಆಗ್ರಹ ವ್ಯಕ್ತವಾಗ್ತಾ ಇದೆ.
ಇನ್ನು ಸ್ವಾಮೀಜಿಗಳು ಧರ್ಮ, ತತ್ವಜ್ಞಾನ ಮತ್ತು ನೈತಿಕ ಮೌಲ್ಯಗಳನ್ನು ಬೋಧಿಸುವ ಮೂಲಕ ಸಮಾಜವನ್ನು ಸುಧಾರಿಸುವ ಹೊಣೆ ಹೊಂದಿದ್ದಾರೆ. ಸ್ವಾಮೀಜಿಗಳ ಕರ್ತವ್ಯ ಅಹಿಂಸೆ, ಸಹಿಷ್ಣುತೆ ಮತ್ತು ಸರ್ವಧರ್ಮ ಸಮಭಾವನೆಯನ್ನು ಬೋಧಿಸೋದು. ಜನಸಾಮಾನ್ಯರಿಗೆ ಆಧ್ಯಾತ್ಮಿಕ ಸಲಹೆಗಳನ್ನು ನೀಡೋದೇ ಹೊರತು ಧಾರ್ಮಿಕ ದ್ವೇಷವನ್ನು ಹುಟ್ಟಾಕೋದಿಲ್ಲ. ಧರ್ಮಗಳ ನಡುವೆ ಸೇತುವೆಯಾಗಿ ಕಾರ್ಯನಿರ್ವಹಿಸಬೇಕೇ ವಿನಃ ವಿಭಜನೆಯನ್ನು ಪ್ರೋತ್ಸಾಹಿಸೋದಲ್ಲ. ವಸುದೈವ ಕುಟುಂಬಕಂ ಅಂದ್ರೆ ಜಗತ್ತೇ ನಮ್ಮ ಕುಟುಂಬ ಅನ್ನೋ ದೃಷ್ಟಿಕೋನವನ್ನು ಬೋಧಿಸಬೇಕೇ ವಿನಃ ಧರ್ಮ ಧರ್ಮಗಳ ನಡುವೆ ಒಡಕನ್ನು ಸೃಷ್ಟಿಸೋದಿಲ್ಲ. ಸ್ವಾಮೀಜಿಗಳು ಅಂತ ಕರೆಸ್ಕೊಂಡಂತ ಧಾರ್ಮಿಕ ನಾಯಕರು ಈ ಹಿಂದೆಯೂ ಹಲವು ಕೋಮುವಾದ, ದ್ವೇಷ ಮತ್ತು ಹಿಂಸೆಗೆ ಪ್ರಚಾರ ಕೊಟ್ಟಿದ್ದಾರೆ. ಸ್ವಾಮಿ ಚಿನ್ಮಯಾನಂದ ಅವರು ಲವ್ ಜಿಹಾದ್ ವಾದವನ್ನ ಪ್ರಚಾರ ಮಾಡಿದ್ರು. ಇನ್ನೋರ್ವ ಸ್ವಾಮೀಜಿ ಗೋಹತ್ಯೆ ಮಾಡಿದವರ ಕೈ ಕಡೀರಿ ಅನ್ನೋ ಸಾರ್ವತ್ರಿಕ ಹೇಳಿಕೆ ನೀಡಿ ಹಿಂಸೆಗೆ ಪ್ರಚೋದನೆ ಕೊಟ್ಟಿದ್ರು. ಇನ್ನು ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಮುಖ್ಯಸ್ಥ ಚಂದ್ರಶೇಖರ್ ಸ್ವಾಮೀಜಿಯವರು ಭೂ ಹಕ್ಕುಗಳು ಮತ್ತು ವಕ್ಫ್ ಆಸ್ತಿ ವಿವಾದದ ಕುರಿತು ಕಳವಳಗಳನ್ನ ಪರಿಹರಿಸೋಕೆ ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಘಟಕ ಆಯೋಜಿಸಿದ ರ್ಯಾಲಿಯಲ್ಲಿ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ರು. ತಮ್ಮ ಭಾಷಣದ ಟೈಮ್ನಲ್ಲಿ ಸ್ವಾಮೀಜಿ ಮುಸ್ಲಿಮರ ಮತದಾನದ ಹಕ್ಕನ್ನು ರದ್ದುಗೊಳಿಸೋಕೆ ಮತ್ತು ವಕ್ಫ್ ಮಂಡಳಿಯನ್ನು ರದ್ದುಗೊಳಿಸೋಕೆ ಕಾನೂನನ್ನು ಪ್ರಸ್ತಾಪಿಸಿದ್ರು. ಈ ಹೇಳಿಕೆಗಳು ತೀವ್ರ ಟೀಕೆಗೆ ಗುರಿಯಾಗಿತ್ತು. ಇನ್ನೊಂದು ಧರ್ಮವನ್ನ ಟೀಕಿಸುತ್ತಾ ಧರ್ಮದ ಹೆಸರಲ್ಲಿ ಬೆಂಕಿ ಹಚ್ಚೋದು ಸ್ವಾಮೀಜಿಗಳಿಗೆ ಶೋಭೆಯಲ್ಲ. ಸ್ವಾಮೀಜಿ ಅಂತಂದ್ರೆ ಮಾನವತೆಗೆ ದಾರಿ ತೋರಿಸಬೇಕು. ಅವರು ಬೋಧಿಸಬೇಕಾದದ್ದು ಶಾಂತಿ, ಸೌಹಾರ್ದತೆ, ಧರ್ಮದ ತಾತ್ವಿಕ ಅರ್ಥ. ಆದ್ರೆ ಈಗಿನ BJP RSS ಅಜೆಂಡಾವನ್ನ ಫಾಲೋ ಮಾಡೋ ಕೆಲವರು ಸ್ವಾಮೀಜಿ ಅನ್ನೋ ಬಿರುದನ್ನ ಧರ್ಮ ಅಲ್ಲ, ರಾಜಕೀಯ ಅಸ್ತ್ರವಾಗಿ ಬಳಸ್ತಿದ್ದಾರೆ. ಧರ್ಮದ ಹೆಸರಿನಲ್ಲಿ ಕೋಮುವಾದ, ದ್ವೇಷ ಮತ್ತು ವಿಭಜನೆಯ ರಾಜಕಾರಣ ನಡೀತಾ ಇದೆ. ಇದು ಭಾರತೀಯ ಸಂವಿಧಾನಕ್ಕೂ ಸಂಸ್ಕೃತಿಗೂ ವಿರೋಧವಾಗಿದೆ. BJP ಮತ್ತು RSS ಕೆಲ ಧರ್ಮಗುರುಗಳನ್ನೇ ತಮ್ಮ ಸಿದ್ಧಾಂತದ ಪ್ರಚಾರಕರನ್ನಾಗಿ ಮಾಡಿಕೊಂಡಿದೆ. ಈ ಧರ್ಮಗುರುಗಳು ಇಂಥ ಹೇಳಿಕೆಗಳನ್ನ ನೀಡ್ತಾ ಇರೋದು ಬಾಯಿ ತಪ್ಪಿಂದ ಅಲ್ಲ, ಇದು ಸಂಘ ಪರಿವಾರದ ದೀರ್ಘಕಾಲೀನ ಯೋಚನೆಯ ಭಾಗ. ಧರ್ಮವನ್ನ ರಾಜಕೀಯದ ಸಾಧನೆಯ ಮಾರ್ಗವನ್ನಾಗಿ ಪರಿವರ್ತಿಸುವ ನಿಟ್ಟಿನಲ್ಲಿ ಈ ಎಲ್ಲ ಆಟಗಳನ್ನ BJP RSS ನಡ್ಕೊಂಡು ಬರ್ತಾ ಇದೆ. ಹಿಂದೂ ಧರ್ಮದ ಹೆಸರಲ್ಲಿ ಹಿಂದುತ್ವದ ರಾಜಕೀಯದ ಆಟವನ್ನ ಆಡೋದು, ಇತರ ಧರ್ಮಗಳನ್ನು ಅವಮಾನಿಸೋದು, ಚುನಾವಣಾ ಲಾಭಕ್ಕಾಗಿ ಕೋಮು ಭಿನ್ನತೆ ಹುಟ್ಟಿಸೋದು, ಇದು ಸಂಘ ಪರಿವಾರದ ಯೋಚಿತ ಕಾರ್ಯವಿಧಾನದ ಭಾಗ. ಕೆಲ ಸ್ವಾಮೀಜಿಗಳು ಈಗ ಇಂಥ ಭಾಷಣಗಳ ಮೂಲಕ ರಾಜಕೀಯ ಲಾಭ ಪಡೀತಿದ್ದಾರೆ. ಇವರ ಹಿಂಬದಿಯಲ್ಲಿ ಪಕ್ಷೀಯ ಬೆಂಬಲ ಇದೆ ಅನ್ನೋದಕ್ಕೆ ಯಾವುದೇ ಅನುಮಾನ ಇಲ್ಲ. ಇನ್ನು ಸ್ವಾಮೀಜಿಗಳ ಇಂಥ ಕೋಮುವಾದದ ಹೇಳಿಕೆ ಹಿಂದೂ ಧರ್ಮವನ್ನ ಪ್ರತಿನಿಧಿಸ್ತಾ ಇದೆ ಅಂತ ಭಾವಿಸಿದ್ರೆ ಅದು ಹಿಂದೂ ಧರ್ಮಕ್ಕೆ ಆಗುವಂತ ಅಪಮಾನ. ಸಮಾಜದ ಬದಲಾವಣೆಗೆ ಧರ್ಮಗುರುಗಳು ಮಾರ್ಗದರ್ಶಕರಾಗಬೇಕೇ ಹೊರತು ದಾರಿ ತಪ್ಪಿಸುವವರಾಗಬಾರ್ದು. ಇನ್ನು ಸ್ವಾಮೀಜಿಯವರ ಈ ಮಾತು ಭಾರತದ ಸಂವಿಧಾನದ 25ನೇ ವಿಧಿಯನ್ನು ಉಲ್ಲಂಘಿಸುತ್ತೆ. ಇದು ಎಲ್ಲ ಧರ್ಮಗಳಿಗೆ ಸಮಾನ ಗೌರವವನ್ನು ಒದಗಿಸಿದೆ. ಇಂಥ ಹೇಳಿಕೆಗಳು ಸಾಮಾಜಿಕ ಸೌಹಾರ್ದತೆಗೆ ಧಕ್ಕೆಯನ್ನುಂಟು ಮಾಡೋದರ ಜೊತೆಗೆ ಕಾನೂನಿನ ಉಲ್ಲಂಘನೆಯೂ ಹೌದು. ಇದಕ್ಕೆ ತಕ್ಷಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಜನ ಒತ್ತಾಯಿಸ್ತಾ ಇದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.